ವೀಕ್ಷಕರೇ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಾ. tea coffee ಸೇವನೆ ನಿಜಕ್ಕೂ ಮಾರಕವ ಅಥವಾ tea coffee ಸೇವನೆಯಿಂದ ನಮ್ಮ ದೇಹದ ಮೇಲೆ ಏನಾದರೂ ದುಷ್ಪರಿಣಾಮ ಆಗತ್ತಾ? ಟೀ ಕಾಫಿಯನ್ನು ನಾವು ಸೇವಿಸಬಹುದಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕನ್ಫ್ಯೂಷನ್ ಈಗಲೂ ಕೂಡ ನಮ್ಮ ವೀಕ್ಷಕರಲ್ಲಿದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಮಾತನಾಡೋದಕ್ಕೆ, ಸಾಕಷ್ಟು ವಿಚಾರಗಳನ್ನು ಇದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಜೀವರಾಸಾಯನಿಕ ವಿಜ್ಞಾನಿ ಹಾಗೆಯೇ ಕಾಡು ಕೃಷಿ ಆವಿಷ್ಕಾರಕರಾದಂತಹ ಡಾಕ್ಟರ್ ಖಾದರ್ ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಟೀ ಕಾಫಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ವರ್ಷಗಳಿಂದಲೂ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ. ಸೊ tea coffee ಕುಡಿಬಾರ್ದು ಅಂತ ಹೇಳ್ತಾರೆ, ಇಲ್ಲ tea coffee ಕುಡಿಬೇಕು, ಬೇಕು ಅವಶ್ಯಕ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ, tea coffee ಕುಡಿಬೇಕಾ ಅಥವಾ ಕುಡಿಬಾರ್ದಾ ಅಂತ?
tea coffee ಕುಡಿಯಬೇಕು ಅನ್ನೋದು ನಿಜ ಅಲ್ಲ. tea coffee ಕುಡಿಯದೆ ಇಡೀ ಮಾನವ ಕುಲ ಆರಾಮಾಗಿ, ಖುಷಿಯಾಗಿ, ಆರೋಗ್ಯಕರವಾಗಿ ಜೀವನ ಮಾಡಬಹುದು. ಕಳೆದ 70-80 ವರ್ಷಗಳಿಂದ ಈ ಕಾಫಿ ಮತ್ತು ಟೀ ವಾಣಿಜ್ಯ ಬೆಳೆಗಳಾಗಿ ರೂಪುಗೊಂಡ ಮೇಲೆ ಈ ಕಂಪನಿಗಳು ಕಾಫಿ ಕುಡಿಯಲೇಬೇಕು ಅನ್ನೋ ಒಂದು ಸ್ಥಿತಿಯನ್ನು, ಮನೋಸ್ಥಿತಿಯನ್ನು ಜನರಲ್ಲಿ ಅದು ಪೇಪರು ಪ್ರಿಂಟ್ ಮೂಲಕ ಆಗಿರ್ಬೋದು, ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಸಿನಿಮಾಗಳಲ್ಲಿ ಆಗಿರ್ಬೋದು, ವೈವಿಧ್ಯಮಯವಾದ ಮಾಧ್ಯಮಗಳಿಂದ ಈ ಒಂದು ಪ್ರಚಾರ ಅನ್ನೋದಕ್ಕಿಂತ ಮೂಲವಾಗಿ ನಮ್ಮ ಪ್ರಜ್ಞೆಯನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಪ್ರಚಾರ ಜಾಸ್ತಿ ಆಗ. ಹ್ಮ್ ಹ್ಮ್
ಅಂದರೆ ಕಾಫಿ ಟೀ ಇಲ್ಲದೆ ಮಾನವ ಕುಲ ಜೀವನ ಮಾಡಬಹುದು, ಅದನ್ನು ಕುಡಿಬೇಕು ಅನ್ನೋದು ಸರಿಯಾದ ಮಾತಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಕಾಫಿ ಟೀ ಕುಡಿಯೋದು ಮಾರಕಾನೂ ಅಲ್ಲ.
ಹ್ಮ್ ಓಕೆ.
ಇವು ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ವೈವಿಧ್ಯಮಯವಾದ ಪದಾರ್ಥಗಳಲ್ಲಿ ಎರಡು ರೀತಿ ಪದಾರ್ಥಗಳು.
ಹ್ಮ್ ಓಕೆ. ಹ್ಮ್ ಹ್ಮ್
ಆದರೆ ಇದರ ಒಂದು ತಮಾಷೆ ಏನಂದರೆ, ಕಾಫಿ ಬೀಜವನ್ನು ನಾವು ಬಳಸ್ತೇವೆ, ಟೀ ಈ ತೇನೀಯ ಅಂತ ಏನು ಹೇಳ್ತಾರೆ ಅದನ್ನು ಎಲೆಯನ್ನು ಬಳಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅದ್ಭುತವಾದ ವಿಷಯ ಏನಂದರೆ, ಕಾಫಿ ಬೀಜದಲ್ಲಿ ಇದ್ದ
ಹ್ಮ್
ರಾಸಾಯನಿಕ ಪದಾರ್ಥ ಮತ್ತು ಈ ಟೀ ಎಲೆಗಳಲ್ಲಿದ್ದ ರಾಸಾಯನಿಕ ಪದಾರ್ಥ ಒಂದೇ ಆಗಿರೋದು ಪ್ರಕೃತಿಯ ಒಂದು ಅದ್ಭುತವಾದ ವಿಷಯ.
ಹ್ಮ್ ಹ್ಮ್
ಅಂದರೆ ನಾನೇನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಟೀ ಕುಡಿದ್ರು ಕಾಫಿ ಕುಡಿದ್ರು, ಕಾಫಿ ಬೀಜ ಈ ಗಿಡಕ್ಕೂ ಆ ಗಿಡಕ್ಕೂ ಸಂಬಂಧ ಇಲ್ಲ.
ಓಕೆ. ಹ್ಮ್ ಹ್ಮ್ ಹೌದು. ಹ್ಮ್
ಆದರೂ ಈ ಎರಡರಲ್ಲೂ caffeine ಅಂತ ಒಂದು ಅಂಶ ಇದೆ.
ಹ್ಮ್ ಅಂಶ ಇದೆ. ಹ್ಮ್
ಇದು ಆಲ್ಕಲಾಯ್ಡ್ ಅನ್ನೋ ಒಂದು ಜಾತಿಗೆ ಸೇರಿದ್ದ ರಾಸಾಯನಿಕ ಪದಾರ್ಥ.
ಹ್ಮ್ ಹ್ಮ್
ಆ ಆಲ್ಕಲಾಯ್ಡ್ ಅಂದ ತಕ್ಷಣ ಎಲ್ಲರಿಗೂ ತಲೆಗೆ ಹೋಗೋದು ನಮ್ಮ ಸಿಗರೆಟು, ತಂಬಾಕು ಅಲ್ಲಿ ಇದ್ದ ನಿಕೋಟಿನ್ನು.
ಹ್ಮ್ ಹ್ಮ್
caffeine. ಇನ್ನೂ ಒಂದು ಮೆಟ್ಟಲು ಮೇಲಕ್ಕೆ ಹೋಗಿ ಹೇಳೋದಾದರೆ ಈ ಮಾರ್ಫಿನ್, ಓಪಿಯಾಡ್ಸ್ ಅಂತ ಏನು ಹೇಳ್ತಾರೆ, ಇವೆಲ್ಲ ಒಂದೇ ಜಾತಿಗೆ ಸೇರಿದ್ದು. ಆಮೇಲೆ ಹಿಂದಿನ ಸಂಚಿಕೆಯಲ್ಲಿ ನಾವು ಚಾಕ್ಲೇಟ್ ಬಗ್ಗೆ ಮಾತಾಡಿದಾಗಲೂ ಇನ್ನೊಂದು ಥಿಯೋಬ್ರೋಮಿನ್ ಅಂತ, ಇವೆಲ್ಲ ಆಲ್ಕಲಾಯ್ಡ್ಸ್ ಅಂತಾರೆ.
ಹೌದು. ಹ್ಮ್
ಈ ರಾಸಾಯನಿಕ ಪದಾರ್ಥಗಳ ಮಹತ್ವ ಏನಂದರೆ ನಮ್ಮ ನರಗಳ ಮೇಲೆ ಅದು ಉತ್ತೇಜನ ಆಗಿರ್ಬೋದು, ನಿರ್ವೀರ್ಯ ಆಗಿರ್ಬೋದು, ಆ ಮಾಡ್ತಕ್ಕಂಥ ಒಂದು ಶಕ್ತಿ ರಾಸಾಯನಿಕ ಪದಾರ್ಥವಾಗಿ ಈ ಆಲ್ಕಲಾಯ್ಡ್ ಗುಂಪಿಗೆ ಸೇರಿದ್ದ ಕೆಮಿಕಲ್ಸ್ಗೆ, ರಾಸಾಯನಿಕ ಪದಾರ್ಥಗಳಿಗೆ ಇವೆ.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಕಾಫಿ, ಟೀ ಸೇವಿಸ್ತಾ ಇದ್ವಿ ಅಂದರೆ ನೀವು ಎರಡು ಬೇರೆ ಬೇರೆ ಸುವಾಸನೆಗಳು ಅಂತ ನಾವೀಗ ಅದನ್ನು ವರ್ಣನೆ ಮಾಡ್ಕೊಂಡು ಬರ್ತಾ ಇದ್ವಿ.
ಹ್ಮ್ ಹೌದು.
ಕಾಫಿ ವಾಸನೆ ಎಷ್ಟು ಘಮ, ಬೇರೆ ಬೇರೆ ಜಾಹೀರಾತುಗಳಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ತೋರಿಸ್ತಾ ಇರ್ತಾರೆ.
ಹ್ಮ್
ಇವೆಲ್ಲ ನಮ್ಮ ಪ್ರಜ್ಞೆಗೆ ಬೇರೂರುವ ಒಂದು ಭಯಾನಕ ಹುನ್ನಾರೆ ಈ ಕಂಪನಿಗಳು ನಡೆಸ್ತಾ ಇರೋದು. ಅಂದರೆ ಕಾಫಿ ಟೀ ಇಲ್ಲದೆ ಎಲ್ಲ ಮಾನವರು ಆರಾಮಾಗಿ ಜೀವನ ಮಾಡ್ಬೋದು. ಆದರೆ
ಬಟ್ ಕಾಫಿ ಟೀ ಇಲ್ಲ ಅಂದ್ರೆ ದಿನ ಬೆಳಗ್ಗೆ ಆಗೋದೇ ಇಲ್ಲ ನಮ್ಮ ಜನರಿಗೆ ಅಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ.
ಅದೆಲ್ಲ ಈಗ ಈ ಬ್ರಿಟಿಷರು ತಂದು ನಮ್ಮ ಕಾಫಿ ಗಿಡಗಳನ್ನು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕೂರಿಸಿ ಪಶ್ಚಿಮ ಘಟ್ಟಗಳನ್ನು ನಾಶ ಮಾಡೋದು ಒಂದು ಕಡೆ ಆದರೆ, ಮರ ಗಿಡಗಳನ್ನೆಲ್ಲ ಕಟಾವು ಮಾಡಿ ಕಾಫಿ ಗಿಡಗಳು, ಅದು ಬೇರೆ ಆಯಾಮ, ಪರ್ಯಾವರಣ ಆಯಾಮ.
ಹ್ಮ್
ಬಟ್ ಮುಖ್ಯವಾಗಿ ಕಾಫಿ ಕುಡಿಯೋದ್ರಿಂದ ನಮಗೇನಾಗತ್ತೆ, ಈ caffeine ಅಥವಾ ಟೀ ಕುಡಿಯೋದ್ರಿಂದ ಏನಾಗತ್ತೆ, ಟೀಯಲ್ಲಿ ಬೇರೆ ಅಂಶಗಳಿವೆ, ಪಾಲಿಫಿನಾಲ್ಸ್ ಅಂತ, ಆಮೇಲೆ ಟ್ಯಾನಿನ್ಸು, ಬೇರೆ ಅಂಶಗಳಿವೆ which are suppose to be very good for health.
ಹ್ಮ್ ಓಕೆ. ಹ್ಮ್ ಹ್ಮ್
ಅದನ್ನು ಮೀರಿ caffeine 100 ಗ್ರಾಮ್ ಟೀಯಲ್ಲಿ 100 ಗ್ರಾಮ್ ಕಾಫಿಯಲ್ಲಿ ನೋಡಿದರೆ ಟೀಯಲ್ಲೇ ಹೆಚ್ಚಾಗಿದೆ, caffeine ಅಂಶ ಜಾಸ್ತಿ ಇದೆ.
ಹ್ಮ್ ಓಕೆ, ಟೀಯಲ್ಲೇ caffeine ಅಂಶ ಜಾಸ್ತಿ ಇದೆ.
ಅಂದರೆ ಈ caffeine ಅನ್ನೋ ಈ ಆಲ್ಕಲಾಯ್ಡ್ ಏನು ಮಾಡುತ್ತೆ ನಮ್ಮ ದೇಹದಲ್ಲಿ ಅನ್ನೋದನ್ನು ಮುಖ್ಯವಾಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು.
ಹ್ಮ್
ಆ ಕಾಫಿ ಟೀ ಕುಡಿದಾಗ ಮೊದಲು 10-15 ನಿಮಿಷದಲ್ಲಿ ನಿಮ್ಮ ನರಗಳು ಉತ್ತೇಜನಗೊಳ್ತವೆ, ನಿಮಗೆ ಶಕ್ತಿ ಬಂದಂಗೆ ಅನಿಸುತ್ತೆ, ಎನರ್ಜಿ ಬೂಸ್ಟ್.
ಹ್ಮ್ ಹ್ಮ್ ಹೌದು, ಎನರ್ಜಿ ಬೂಸ್ಟ್ ಮಾಡಿರುವಂಥ ಒಂದು ಫೀಲ್ ಬರುತ್ತೆ.
ಅಂದರೆ ಆ ಗ್ಲೂಕೋಸ್ ಮೆಟಬಾಲಿಸಮನ್ನು ಬೇರೆ ರೀತಿ ತಂದು ನಿಮ್ಮ ರಕ್ತಕ್ಕೆ, ನಿಮ್ಮ ದೇಹಕ್ಕೆ, ಮತ್ತು ಗ್ಲೂಕೋಸ್ ಒಂದೇ ಅಲ್ಲ, ಅಲ್ಲಿ ಅದನ್ನು ಬಿಡಿಸಿ ಎನರ್ಜಿ ATP ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ತನಕ ನಿಮಗೆ ಈ ರಾಸಾಯನಿಕ ಪದಾರ್ಥಗಳು ನಿಮ್ಮ ನರಗಳನ್ನು ಉತ್ತೇಜನ ಮಾಡಿ ತುಂಬ ಖುಷಿಯಾಗಿದೆ ಅನ್ನೋ ಒಂದು ಸ್ಥಿತಿಗೆ ನಿಮ್ಮನ್ನು ತಲುಪಿಸುತ್ತೆ.
ಹ್ಮ್ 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 ಕೆಲಸ ಮಾಡಿ. ಓಕೆ.
ಆದರೆ ಇದು ಪ್ರೈಮರಿ ಆ್ಯಕ್ಷನ್ ಅಂತಾರೆ.
ಹ್ಮ್
ಅಂದರೆ ಪ್ರಥಮ ಒಂದು ಅಂಶವಾಗಿ ನಿಮ್ಮ ನರಗಳನ್ನು ಉತ್ತೇಜನ ಮಾಡಿ ಒಳ್ಳೆಯ
ಹ್ಮ್
ಅನುಭೂತಿಯನ್ನು ಕೊಡ್ತಕ್ಕಂಥದ್ದು ಈ ಕೆಫೀನ್ಗೂ ಇದೆ. ಅಂದರೆ ಕಾಫಿ ಕುಡ್ದಾಗಲೂ ಆಗತ್ತೆ, ಟೀ ಕುಡ್ದಾಗಲೂ ಆಗತ್ತೆ.
ಓಕೆ.
ಆದರೆ ಏನಾಗತ್ತೆ ಆಫ್ಟರ್ 15-20 ಮಿನಿಟ್ಸ್ ಈ ಉತ್ತೇಜನಗೊಂಡಿರೋ ಈ ನರಗಳು, ಅಂದರೆ ನರನಾಡಿಗಳು, ನ್ಯೂರಾನ್ಸ್ ಸ್ಟಾರ್ಟ್ ಪುಸ್ ಅಂತ ಕೆಳಗಡೆಗೆ ಬೀಳಕ್ಕೆ ಶುರುವಾಗುತ್ತೆ.
ಓಕೆ.
ಅಂದರೆ ವಿದಿನ್ 15-20 ಮಿನಿಟ್ಸ್ ನರಗಳಲ್ಲಿ ದೌರ್ಬಲ್ಯ ಉಂಟಾಗತ್ತೆ.
ಓಕೆ.
ಇದನ್ನು ಸೆಕೆಂಡರಿ ಆ್ಯಕ್ಷನ್ ಅಂತಾರೆ.
ಹ್ಮ್
ಇನ್ಫ್ಯಾಕ್ಟ್ ಟರ್ಷರಿ ಆ್ಯಕ್ಷನ್ನಲ್ಲಿ ಏನಾಗತ್ತೆ, ಇನ್ನೊಂದು ಸ್ಟೆಪ್,
ಹ್ಮ್ ಹ್ಮ್
ಈ ನಿರ್ವೀರ್ಯಗೊಂಡಿರೋ ನರಗಳು ಮತ್ತೆ ಉತ್ತೇಜನ ಮಾಡಿಕೊಳ್ಳೋದಕ್ಕೆ ಆಗದೇ ಇರತಕ್ಕಂಥ ನಿರ್ವೀರ್ಯ ನಿಶಕ್ತಿ ಬಂದ್ಬಿಡುತ್ತೆ.
ಹ್ಮ್
ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ ಪ್ರಥಮವಾಗಿ ನಮಗೆ ಕಾಫಿ ಟೀ ಕುಡಿಯೋದ್ರಿಂದ ಶಕ್ತಿ ಬಂದಿದೆ ಅಂತ ಅನಿಸುತ್ತೆ.
ಹ್ಮ್
ಆದರೆ ಸೆಕೆಂಡರಿ ಆ್ಯಂಡ್ ಟರ್ಷರಿ ರಿಯಾಕ್ಷನ್ಸಲ್ಲಿ ನರಗಳು ಕುಸಿದು ಬಿದ್ದೋಗೋದು ಒಂದು ಕಡೆ ಆದರೆ ನರಗಳೇ ಆ ತೊಂದರೆಗೆ ಒಳಪಟ್ಕೊಳ್ತಾರೆ.
ಆ ಶಕ್ತಿ ಕುಗ್ಗತ್ತೆ. ಹ್ಮ್ ಹ್ಮ್
ಅಂದರೆ ಒಟ್ಟಾರೆ ನಾವು ಈಗ ಸಮೀಕರಣ ಮಾಡಿದಾಗ ಕಾಫಿ ಟೀ ಕುಡಿಯೋದ್ರಿಂದ ಈ caffeine ಮಾಡ್ತಕ್ಕಂಥ ಈ ಗುಣ ಏನಿದೆ, primary action, secondary action, tertiary ಆ್ಯಕ್ಷನ್ಸಲ್ಲಿ ಒಟ್ಟಾರೆ ನಮಗೆ ಕೆಟ್ಟದ್ದು, ಅಂದರೆ ಕೆಟ್ಟದ್ದು ಮಾಡೋದು ಈ caffeine ಗುಣ ಆಗತ್ತೆ ಹೊರತು ಒಳ್ಳೇದು ಮಾಡ್ತಾ ಇದೆ ಅಂತ ಅನಿಸೋದಿಲ್ಲ.
ಹ್ಮ್ ಅನಾಹುತ. ಹ್ಮ್ ಹ್ಮ್ ಹ್ಮ್
ಇದು ಒಂದು ಕಡೆ ಆದರೆ ಮಾನಸಿಕವಾಗಿ ಇನ್ನೊಂದು ಅನುಭೂತಿ ಏನಂದರೆ ಕಾಫಿ ಕುಡಿಲೇಬೇಕು, ಕುಡಿಲೇಬೇಕು, ಕುಡಿಲೇಬೇಕು.
ಹ್ಮ್ ಹೌದು. ಹ್ಮ್
ಸಾಯಂಕಾಲ 4 ಗಂಟೆ ಆದರೆ ಕಾಫಿ ಕುಡಿಬೇಕು, ಬೆಳಗ್ಗೆ 11 ಗಂಟೆ ಆದರೆ ಕಾಫಿ ಕುಡಿಬೇಕು.
ಕಾಫಿ ಕುಡಿಬೇಕು, ದಿನಕ್ಕೆ 3-4 ಸಲ ಕಾಫಿ ಕುಡಿಲೇಬೇಕು. ಹ್ಮ್
ಇನ್ಫ್ಯಾಕ್ಟ್ ಈಗ ಬೆಡ್ ಕಾಫಿ ಅಂದರೆ ಎದ್ದ ತಕ್ಷಣವೇ ಕಾಫಿ ಮಾಡಬೇಕು.
ಹ್ಮ್ ಕಾಫಿ ಕುಡಿಬೇಕು. ಹ್ಮ್
ಸೊ ಈ ಚಟ ಉಂಟಾಗೋದ್ರಲ್ಲಿ ಈ ಆಲ್ಕಲಾಯ್ಡ್ಸು ಅತಿ ಮುಖ್ಯವಾದ ರಾಸಾಯನಿಕ ಪದಾರ್ಥಗಳು.
ಹ್ಮ್ ಹ್ಮ್
ಅಂದರೆ ನೀವು ಒಂದು ಚಟಕ್ಕೆ ಒಳಪಡ್ಕೊಳಿಸ್ತಾ ಇದ್ದೀರಾ ನಿಮ್ಮನ್ನು ನೀವು, ಅದು ಈ ನಿಮ್ಮ ನರನಾಡಿಗಳ ಮೂಲಕ ಈ ಕೆಲಸ ನಡೆಯುತ್ತೆ.
ಹ್ಮ್ ಹ್ಮ್ ನಮಗೆ ಗೊತ್ತಿಲ್ಲದೆ ಆ ಒಂದು ಅಡಿಕ್ಷನ್ಗೆ ಅದು ಕಾರಣ ಆಗ್ತಾ ಇದೆ ಅಂತ.
ಅಡಿಕ್ಷನ್ ಅಂತ ಚಟ, ಈ ದುಶ್ಚಟಗಳಲ್ಲಿ ಇದೊಂದು.
ಹ್ಮ್ ಓಕೆ.
ಇನ್ಫ್ಯಾಕ್ಟ್ ನಮ್ಮ ಇಡೀ ಪ್ರಪಂಚದಲ್ಲಿ ಈಗ ಕಾಫಿ ಡ್ರಿಂಕರ್ಸು, ಟೀ ಡ್ರಿಂಕರ್ಸ್ ಅಂತ ಎರಡು ವರ್ಗೀಕರಣ ಮಾಡಿಕೊಂಡು ಕೂತ್ಕೊಳ್ಳೋ ಅಷ್ಟು ಸ್ಥಿತಿಗೆ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಕಡೆ. ಎರಡನೇ ಕಡೆ ಏನಂದರೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿ ಕಾಫಿ ಸೇವನೆ ಮಾಡ್ತಾರೆ ಅಥವಾ ಟೀ ಸೇವನೆ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಹೆಚ್ಚಾಗಿ ಹಾಲು, ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಕಾಫಿ ಕುಡಿಯೋದು, ಅದು ಫಿಲ್ಟರ್ ಕಾಫಿ ಇರ್ಬೋದು ಅಥವಾ ಬೇರೆ ಬೇರೆ ಹೆಸರುಗಳು ಇದಕ್ಕೆ ಇಟ್ಕೊಂಡಿರ್ತಾರೆ, ಬ್ರೂ ಅಥವಾ ಏನೇನೋ ವಾಣಿಜ್ಯೀಕರಣದ ಹೆಸರುಗಳು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಇದರೆಲ್ಲದರಲ್ಲೂ ನಾವು ಇನ್ನೂ ಎರಡು ಅಂಶಗಳನ್ನು ನಮ್ಮ ದೇಹಕ್ಕೆ ಮೋಸ ಮಾಡೋ ಅಂಥ ಅಥವಾ ಕೆಡುಕು ಮಾಡೋ ಅಂಥ ಅಂಶಗಳನ್ನು ಸೇರಿಸ್ಕೊಳ್ತಾ ಇದ್ವಿ, ಹಾಲು ಮತ್ತು ಸಕ್ಕರೆ.
ಹ್ಮ್ ಸೇರಿಸ್ಕೋತಾ ಇದ್ದೀವಿ ಹಾಲು ಮತ್ತು ಸಕ್ಕರೆ. ಹ್ಮ್ ಹೌದು.
ನಾವು ಅದರ ಬಗ್ಗೆ ಮಾತಾಡಿದ್ದೀವಿ.
ಅಂದರೆ ಕಾಫಿ ಮೂಲಕ ನಮಗೆ ಹಾಲು ಮತ್ತು ಸಕ್ಕರೆನೂ ನಮ್ಮ ದೇಹಕ್ಕೆ ಹೆಚ್ಚಾಗಿ ಸೇರಿಸೋದ್ರಿಂದ ಅದನ್ನು ನಾವು ಕಾಫಿ ಕುಡಿಯೋದ್ರಿಂದ ಆಗತಕ್ಕಂಥ ದುಷ್ಪರಿಣಾಮಗಳಿಗೆ ಲೆಕ್ಕಾಚಾರ ಹಾಕಿದರೆ ಒಟ್ಟಾರೆ ಅತಿ ಭಯಾನಕವಾದ ಸ್ಥಿತಿಗೆ ಈ ಕಾಫಿ ಮತ್ತು ಟೀ ಚಟ ನಮ್ಮನ್ನು ತಲುಪಿಸ್ತಾ ಇದೆ.
ಓಕೆ.
ಕಷಾಯಗಳನ್ನು ನಾವು ಕುಡಿಯೋ ಅಭ್ಯಾಸ ಮಾಡಿಕೊಂಡ್ರೆ ಆ ಕಫಿನಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಇಲ್ಲದೆ ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಲಿ ಅಥವಾ ಫೈಟೋ ನ್ಯೂಟ್ರಿಯೆಂಟ್ಸ್ ಆಗಲಿ ಸಿಗ್ತಕ್ಕಂಥ ಕಷಾಯಗಳನ್ನು ಕುಡಿಯೋ ಅಭ್ಯಾಸಗಳು ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಬಂದಿತ್ತು. ಆದರೆ ಈಗ ಆಗಿರೋ ಅನಾಹುತ ಏನಂದರೆ ಈ ಕಾಫಿ ಟೀ ಬಂದ ಮೇಲೆ ಈ ಒಳ್ಳೆಯ ಅಭ್ಯಾಸಗಳೆಲ್ಲನೂ ನಾವು ಮಾಯ ಆಗಿದ್ದೀವಿ.
ಹೌದು. ಮಾಯ ಆಗೋಯ್ತು.
ಇದೊಂದು ದೊಡ್ಡ ದುಷ್ಪರಿಣಾಮ. ಸೊ ಆ ನಿಟ್ಟಿನಲ್ಲಿ ಇನ್ನೊಂದು ವಿಷಯ ಏನಂದರೆ, ಹಿಂದೆ ನಾವು ಕಷಾಯಗಳನ್ನು ಕುಡಿಯುವಾಗ ಸಕ್ಕರೆ ಬಳಸ್ತಾ ಇರಲಿಲ್ಲ. ಅಂದರೆ ಮುಖ್ಯವಾಗಿ ನಾವು ಈ ಸಕ್ಕರೆ ಬಳಸೋದನ್ನು ಹಿಂದೆ ಯಾಕೆ ನಮ್ಮ ಪೂರ್ವಜರು ಮಾಡಿಲ್ಲ ಅಂದರೆ ಮುಂಚೆ ಸಕ್ಕರೆ ಇರಲಿಲ್ಲ.
ಹೌದು.
ಆವಾಗ ಏನಿತ್ತು, ಓಲೆ ಬೆಲ್ಲ, ತಾಟಿ ಬೆಲ್ಲ ಅಂತ ಮೊದಲನೇ ಸಿಹಿ ಬಳಸ್ತಾಯಿದ್ರು. ಅದು ಆರೋಗ್ಯಕ್ಕೆ ಪೂರಕವಾದ ಅಂಶ. ಅದರಲ್ಲಿ ಕಬ್ಬಿನ ಅಂಶ ಇತ್ತು, ಬೇರೆ ಬೇರೆ ಪೋಷಕಾಂಶಗಳು ಇತ್ತು, ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್, ಇವೆಲ್ಲ ಅದ್ಭುತವಾದ ಪದಾರ್ಥಗಳಲ್ಲಿ ಇದ್ದಿದ್ದನ್ನು ನಾವು ಈಗ ತೆಗೆದುಹಾಕಿ ಈ ಕಾಫಿ ಟೀ ಸೇವನೆಯಿಂದ ಎಲ್ಲ ಅಂಶಗಳು ನಮ್ಮ ದೇಶದಲ್ಲೇ ಕಾಫಿ, ಹಾಲು, ಸಕ್ಕರೆ ಈ ಮೂರನ್ನು ಮಿಶ್ರಣ ಮಾಡಿ ಕುಡಿಯುವಂಥ ಅಭ್ಯಾಸ ಇದೆ.
ಮಿಕ್ಸ್ ಮಾಡ್ಕೊಂಡು.
ಬೇರೆ ದೇಶಗಳಲ್ಲಿ ಸಪ್ರೇಟಾಗಿ ಕಷಾಯ ಥರ ಮಾಡಿಕೊಂಡು, ಈವನ್ ಕಾಫಿ, ಬ್ಲ್ಯಾಕ್ ಕಾಫಿ ಅಂತ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಕಾಫಿ ಪುಡಿ ಹಾಕಿ ನೀರನ್ನು ಹಾಕಿ ಆ ಮಿಷಿನ್ಗಳು, ಆಟೋಮ್ಯಾಟಿಕ್ ಮಿಷಿನ್ಗಳು ಕಾಫಿ ಮಾಡಿ ಕೊಡ್ತವೆ. ಆ ಕಾಫಿಯನ್ನು ಇಡೀ ದಿವಸ ಕುಡಿತಾ ಇರ್ತಾರೆ ಜನ. ಇದು ಸರಿಯಾದ ಕ್ರಮ ಅಲ್ಲ. ಆ ಹೆಚ್ಚಾಗಿ ಕಾಫಿ ಕುಡಿಯೋದ್ರಿಂದ caffeine ಅಂಶ ನಿಮ್ಮ ದೇಹದಲ್ಲಿ ಪ್ರತಿ 5 ನಿಮಿಷಕ್ಕೆ ಉತ್ತೇಜನ ಮತ್ತು ನೆಕ್ಸ್ಟ್ 2 ಅವರ್ಸಲ್ಲಿ ನಿರ್ವೀರ್ಯ ಆಗೋದು ಸರಿಯಾದ ಕ್ರಮ ಅಲ್ಲ.
ಹಾಂ.
ಇನ್ಫ್ಯಾಕ್ಟ್ ಈ ಕಾಫಿ ಹೆಚ್ಚಾಗಿ ಬಳಸೋರ ಕೈಗಳು ಕೆಲವು ನಡಗೋದಕ್ಕೆ ಶುರುವಾಗತ್ತೆ, ಸೋ ಕಾಲ್ಡ್ ಪಾರ್ಕಿನ್ಸನ್ಸು. ಅಂದರೆ ಈ ರೋಗಗಳಿಗೆ ನಾವು ಒಂದು ಒಳ್ಳೆ ಪ್ಲ್ಯಾಟ್ಫಾರಮನ್ನು ಹಾಕಿ ಕೊಟ್ಟಂಗಾಗತ್ತೆ ಈ ಕಾಫಿ ಟೀ ಸೇವನೆ ಮೂಲಕ.
ಹಾಕ್ತಾ ಇದ್ದೀವಿ ಕಾಫಿ ಟೀ ಮೂಲಕ.
ಸೊ ಇದನ್ನು ಜನರ ಅರ್ಥ ಮಾಡ್ಕೋಬೇಕು.
ಸರ್, ಈಗ caffeine ಬಗ್ಗೆನೇ ನಾವು ಮಾತನಾಡೋದಾದ್ರೆ, caffeine ಒಂದು ಕಡೆ ಹೇಳ್ತಾರೆ caffeine ತುಂಬಾನೇ ಹಾರ್ಮ್ಫುಲ್, ಉಪಯೋಗಿಸಬಾರ್ದು ಅಂತ. ಅಟ್ the same time ನಮಗೆ ಇನ್ನೊಂದು ಇನ್ಫಾರ್ಮೇಷನ್ ಸಿಗುತ್ತೆ, ಅಟ್ಲೀಸ್ಟ್ ಅಪರೂಪಕ್ಕಾದರೂ ಕೆಫೀನು ನಮ್ಮ ದೇಹ ಸೇರಬೇಕು, ನಮಗೆ ಬೇಕು, ಅದರಿಂದ ಸಾಕಷ್ಟು ಉಪಯೋಗ ಇದೆ ಅಂತಲೂ ಕೂಡ ಹೇಳ್ತಾರೆ. caffeine ಬಗ್ಗೆನೇ ಸಾಕಷ್ಟು ಕನ್ಫ್ಯೂಷನ್ ಇದೆ.
ಕನ್ಫ್ಯೂಷನ್ ಏನಿಲ್ಲ, ಇದು ಈ ಕಂಪನಿಗಳು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ಈ ಚಾಕ್ಲೇಟಲ್ಲಿ ನಾನು ಹೇಳ್ದಂಗೆ ಲಾಸ್ಟ್ ಎಪಿಸೋಡಲ್ಲಿ ಅಫ್ರೋಡೇಶಿಯಾಕ್ ಅಂದರೆ ಸೆಕ್ಸ್ ಬಗ್ಗೆ ತಮಗೆ ತುಂಬ ಇಷ್ಟ ಆಗುವಂಥ ಕೆಮಿಕಲ್ಸನ್ನು ಅದು ರಿಲೀಸ್ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಇರಬಹುದು 1% 2%, ಬಟ್ ಅದು ಮಾಡೋ ಅನಾಹುತಗಳನ್ನು ಮಾತಾಡದೆ ಇವು ಮಾಡೋ ಒಳ್ಳೆಯದನ್ನು ಮಾತಾಡ್ತಾ ಇರೋದು ವಾಣಿಜ್ಯೀಕರಣದ ಒತ್ತಡಗಳು.
ಅಷ್ಟೆ. ಹ್ಮ್ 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 ಓಕೆ, ಒಳ್ಳೇದಕ್ಕಿಂತ ಹೆಚ್ಚು ಕೆಟ್ಟದ್ದೇ ಆಗ್ತಿದೆ, ಬಟ್ ಒಳ್ಳೇದನ್ನ ಮಾತ್ರ ಹೈಲೈಟ್ ಮಾಡ್ತಾ ಇರುವಂಥದ್ದು.
ಸೊ ಮಾಡ್ತಾ ಹೋಗ್ತಾರೆ. ಅದು ಜಾಹೀರಾತುಗಳ ಮೂಲಕ ಈ ವಾಣಿಜ್ಯೀಕರಣದ ಒತ್ತಡಗಳು ತುಂಬ ಅನಾಹುತಗಳನ್ನು ಮಾಡಿಕೊಡ್ತವೆ. ಸೊ ಅದಕ್ಕೆ ತಕ್ಕಂತೆ ಒಂದು ಎರಡು ಪ್ರಯೋಗಗಳನ್ನು ಮಾಡಿ, ಓ ಇದು ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಹೆಚ್ಚಾಗಿ ಮಾಹಿತಿ ಜಾಹೀರಾತುಗಳ ಮೂಲಕ ತಲುಪಿಸೋದು ಈ ಕಮರ್ಷಿಯಲ್ ಇಂಟ್ರೆಸ್ಟ್ ಇವೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ.
ಹಾಗೆ ಇನ್ನು ದುಷ್ಪರಿಣಾಮಗಳ ಬಗ್ಗೆ ಮಾತನಾಡೋದಾದ್ರೆ ಸರ್, ಇವಾಗ ಈ ಕಾಫಿ ಮತ್ತು ಟೀ ಅತಿಯಾಗಿ ಸೇವಿಸಿದ್ರೆ ಬ್ಲಡ್ ಪ್ರೆಷರ್ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ, ಹಾರ್ಟ್ ರೇಟ್ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ, ಸಾಕಷ್ಟು ಡಿಸ್ಅಡ್ವಾಂಟೇಜಸ್ ಕೂಡ ಇದೆ, ಸಾಕಷ್ಟು ಪ್ರಾಬ್ಲಮ್ಸ್ ಕೂಡ ಇದೆ ಆರೋಗ್ಯಕ್ಕೆ. ಸೊ ಏನೇನೆಲ್ಲ ದುಷ್ಪರಿಣಾಮಗಳನ್ನು ಬೀರುತ್ತೆ ಇದನ್ನೆಲ್ಲ ಹೊರತುಪಡಿಸಿ ಅಂತ?
ಮುಖ್ಯವಾಗಿ ಎರಡು ಅಂಶಗಳನ್ನು ಗಮನಿಸಬೇಕು. ನರ್ವ್ಸ್ ನಿಸ್ತೇಜಗೊಳ್ಳುತ್ತವೆ. So when nerves start losing their capacity to function, autonomous nervous ಸಿಸ್ಟಮಲ್ಲಿ, ಅಂದರೆ ನಮ್ಮ ಪ್ರಜ್ಞೆ ಇಲ್ಲದೆ ಕೆಲವು ನರನಾಡಿಗಳು ಕೆಲಸ ಮಾಡ್ತವೆ.
hmm ಹ್ಮ್
ಕಣ್ಣು ಮಿಟುಕಿಸೋದು, ಹೃದಯ ಬಡಿಸ್ಕೊಳ್ಳೋದು, ಈ ಮೆನಿ ಅದರ್ ಆ್ಯಕ್ಟಿವಿಟೀಸ್, ನಮ್ಮ ಪಚನನಾಳ.
ಹ್ಮ್
ಸೊ ಪಚನನಾಳ ತುಂಬ ನರನಾಡಿಗಳು ಅಟಾನಮಸ್ ಆಗಿ ಕೆಲಸ ಮಾಡ್ತವೆ.
ಹ್ಮ್
ಅಂದರೆ ನಮ್ಮ ಪಚನ ಕ್ರಿಯೆ ಮೇಲೇ ನೇರವಾಗಿ ಕಾಫಿ ಅಂದರೆ caffeine ಆ ನರಗಳು ನಿಸ್ತೇಜ ಕೊಳ್ತಾ ಹೋಗ್ತಾ ಇದ್ದಂಗೆ ನಿಮ್ಮ ಪಚನನಾಳದ ಮೇಲೆ ಅತಿ ಮುಖ್ಯವಾಗಿ ತುಂಬ ದುಷ್ಪರಿಣಾಮಗಳನ್ನು ಮಾಡುತ್ತೆ.
ಹ್ಮ್ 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 ಓಕೆ.
ಅಂದರೆ ಹೆಚ್ಚಾಗಿ ಕಾಫಿ ಕುಡಿಯೋರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಏನು ಹೇಳ್ತಾರೆ, ಅದು ಏನು ಕಾಫಿ ಬಂದು ನಿಮ್ಮ ಹೊಟ್ಟೆಯನ್ನು ಕೆಡಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನರಗಳು ಮೆತ್ತಿಗೆ ತಮ್ಮ ಕೆಲಸವನ್ನು ಸರಿಯಾಗಿ ನಿಭಾಯಿಸ್ಕೊಳ್ಳದೆ ಇರೋದರಿಂದ ಪಚನನಾಳ ಒಳಗಡೆ ಆಗಬೇಕಾಗಿದ್ದ ಜೀವರಾಸಾಯನಿಕ ಕ್ರಿಯೆಯ ಸರಮಾಲೆಗಳು ಸರಿಯಾಗಿ ಆಗದೆ ಇರೋದ್ರಿಂದ ನಿಮಗೆ ಭಯಾನಕವಾದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಶುರುವಾಗುತ್ತೆ.
ಹ್ಮ್ ಓಕೆ.
ಅದು ಅತಿ ಮುಖ್ಯವಾದ ಅಂಶ.
ಹ್ಮ್
ಅದಕ್ಕೆ ಬದಲಾಗಿ ನಿಮ್ಮ ರಕ್ತವನ್ನು, ನಿಮ್ಮ ಮನಸ್ಸನ್ನು ಎಲ್ಲ ಆಹ್ಲಾದಕರವಾಗಿ ಉಂಟು ಮಾಡುವ ತುಂಬ ಅದ್ಭುತವಾದ ಕಷಾಯಗಳಿವೆ.
ಹ್ಮ್
ಅದರ ಬಗ್ಗೆ ಮಾತಾಡೋಣ.
ಹ್ಮ್ ಓಕೆ, ಪರ್ಯಾಯವಾಗಿ ಯಾವ ಕಷಾಯಗಳನ್ನ ಉಪಯೋಗಿಸ್ಬೋದು ಅನ್ನೋದು ತುಂಬ ಮುಖ್ಯ.
ಪರ್ಯಾಯವಾಗಿ ನಾವು ಅತಿ ಮುಖ್ಯವಾಗಿ ನಮ್ಮ ದೇಶದಲ್ಲಿ ವೈವಿಧ್ಯಮಯವಾದ ಎಲೆ ಸೊಪ್ಪುಗಳ ರಸಾಯಗಳನ್ನು ಒಂದು ಗುಂಪಾಗಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೂ ನಮ್ಮ ಅದೃಷ್ಟ ಏನಂದರೆ ತುಂಬ ಹೂವುಗಳಿವೆ.
ಹ್ಮ್
ಹೂಗಳ ಕಷಾಯವನ್ನು ಕುಡಿಯೋದು ಅತಿ ಮುಖ್ಯವಾದ ಅಂಶ. ಅದು ನಮ್ಮ ಗುಲಾಬಿ ಹೂವಾಗಿರ್ಬೋದು, ಅಥವಾ ನಮ್ಮ ಜಾಜಿ ಹೂವಾಗಿರ್ಬೋದು, ಅಥವಾ ಪಾರಿಜಾತ ಹೂವಾಗಿರ್ಬೋದು, ಅಥವಾ ದಾಸವಾಳ ಹೂವಾಗಿರ್ಬೋದು, ಅಥವಾ ಹತ್ತಿ ಹೂವು.
ಓಕೆ. ಹ್ಮ್ ಹ್ಮ್ ಹ್ಮ್
ಹತ್ತಿ ಹೂವು ಅತಿ ಅದ್ಭುತವಾದ ಹೂವು, ಅದರಲ್ಲಿ ತುಂಬ ಅದ್ಭುತವಾದ ಔಷಧಿ ಗುಣಗಳಿವೆ. ಇನ್ನೂ ಮುಖ್ಯವಾದ ಅಂಶ ಏನಂದರೆ, ಈ ಹೂಗಳನ್ನು ಬಿಟ್ಟು ಎಲೆಗಳನ್ನು ಬಿಟ್ಟು ಗಡ್ಡೆ ಗೆಣಸು ಭೂಮಿ ಒಳಗಡೆ ಸಿಗ್ತಕ್ಕಂಥ ಅರಿಶಿನ ಮತ್ತು ಶುಂಠಿ, ಮತ್ತು ಇನ್ನೂ ಬೇವಿನ ಶುಂಠಿ, ಮಾವಿನ ಶುಂಠಿ, ಈ ಥರ ಬೇರೆ ಬೇರೆ ವೆರೈಟೀಸ್ ಗಡ್ಡೆ ಗೆಣಸುಗಳು, ಅದರ ಕಷಾಯಗಳನ್ನು ಮಾಡಿ ಕುಡಿಯೋದು.
ಹ್ಮ್ ಹ್ಮ್ ಬೆಳೆಯುವಂಥದ್ದು. ಹ್ಮ್ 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 ಹ್ಮ್
ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋದರೆ ಸಾಂಬಾರು ಪದಾರ್ಥಗಳು, ಧನಿಯಾ, ಜೀರಿಗೆ, ಸಾಸಿವೆ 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 ಕಷಾಯ ಕುಡಿದರೆ ನಿಮ್ಮ ಬಾಯಿಂದ ಬರೋ ದುರ್ವಾಸನೆ ಅಂತ ಏನು ಹೇಳ್ತೀವಿ, ಈ ಡೈಜೆಷನ್ ಸರಿಯಾಗಿ ಆಗದೇ ಇರಂಗೆ ಅಂಥ ದುರ್ವಾಸನೆ ನೀವು 21 ದಿವಸ ಸಾಸಿವೆ ಅರ್ಧ ಚಮಚ ಜಜ್ಜಿಬಿಟ್ಟು ಕುದಿಸಿ ಸೋದಿಸ್ಕೊಂಡು ನೀವು ಕುಡಿದ್ರೆ, 21 ದಿವಸ ಖಾಲಿ ಹೊಟ್ಟೆಯಲ್ಲಿ ಕಷಾಯವಾಗಿ ಕುಡಿದ್ರೆ ನಿಮ್ಮ ಪಚನನಾಳದಿಂದ ಬರ್ತಕ್ಕಂಥ ದುರ್ವಾಸನೆ, ಅದು ಬಾಯಿ ದುರ್ವಾಸನೆ ಅಂತ ಎಲ್ಲರೂ ಅನ್ಕೋತಾರೆ, ಬಾಯಿ ದುರ್ವಾಸನೆ ಮುಖ್ಯವಾಗಿ ಪಚನನಾಳದಿಂದ ಬರ್ತಕ್ಕಂಥದ್ದು.
ಹ್ಮ್ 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 ಹೌದು, ಪಚನನಾಳದಿಂದ ಬರುತ್ತೆ.
ಆ ದುರ್ವಾಸನೆಗಳನ್ನು 21 ದಿವಸ ಈ ಕಷಾಯ ಕುಡಿಯೋದ್ರಿಂದ ನಾವು ಬಗೆಹರಿಸ್ಕೋಬೋದು.
ಹ್ಮ್
ಆಮೇಲೆ ಈ ಶುಂಠಿ ಕಷಾಯ ನಿಮ್ಮ ಶ್ವಾಸನಾಳಕ್ಕೆ ಬೇಕಾಗಿರೋ, ಅಂದರೆ ಅಲ್ಲಿ ಆಗ್ತಕ್ಕಂಥ ಎಲ್ಲ ದುಷ್ಪರಿಣಾಮಗಳನ್ನು ಆವಾಗ ಆವಾಗ ಶುದ್ಧಿ ಮಾಡ್ತಕ್ಕಂಥ ಗುಣ ಈ ಶುಂಠಿ ಕಷಾಯದಲ್ಲಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಇನ್ನು ಅರಿಶಿನ ಕಷಾಯದಲ್ಲಿ ಈ caffeine ಅಥವಾ ಈ ನಿಕೋಟಿನ್ನು ಕುಡಿಯೋದ್ರಿಂದ ನರಗಳು ನಿಸ್ತೇಜಗೊಳ್ತಕ್ಕಂಥ ಸ್ಥಿತಿಯಿಂದ ಹೊರಗಡೆ ಬರೋದಕ್ಕೆ ಬೇಕಾಗಿದ್ದ ಅಂಶಗಳು ನಮ್ಮ ಈ ಕರ್ಕ್ಯುಮಿನ್ ಅಂತ ಏನು
ಹ್ಮ್ ಹ್ಮ್ ಹ್ಮ್
ಅರಿಶಿನದಲ್ಲಿದೆ.
ಹ್ಮ್
ಅರಿಶಿನ ಕಷಾಯ ಅತಿ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಓಕೆ. ಹ್ಮ್
ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳಬೇಕು ಅಂದರೆ ಗುಲಾಬಿ ಹೂವು,
ಗುಲಾಬಿ ಹೂವು. ಹ್ಮ್
ಅದು ನಮ್ಮ ಕಣ್ಣಿಗೆ ತುಂಬ ಒಳ್ಳೆ, ಅಂದರೆ ಮಕ್ಕಳೀಗ 5 ವರ್ಷ 6 ವರ್ಷಕ್ಕೆ ಯಾಕೆ ಕನ್ನಡಕ ಹಾಕೋತಾ ಇದ್ದಾರೆ ಅಂದರೆ ಈ ಅಂಶಗಳನ್ನು ಒದಗಿಸೋದ್ರಲ್ಲಿ ನಾವು ತುಂಬ ಮೋಸ ಮಾಡ್ಕೊಳ್ತಾ ಇದ್ವಿ.
ಹ್ಮ್ ಒಳ್ಳೆಯದು. ಹ್ಮ್ ಹೌದು. ಹ್ಮ್
ಮಕ್ಕಳಿಗೆ ಈ ವೈವಿಧ್ಯಮಯವಾದ ಪದಾರ್ಥಗಳನ್ನು ಚಿಕ್ಕವರಿಂದಾಗಲೇ ಕೊಡಬೇಕಾಗಿತ್ತು.
ಈಗ ಕೊಡ್ತಾ ಇಲ್ಲ.
ಆದರೆ ನಾವೀಗ ಏನು ಮಾಡ್ತಾಯಿದ್ದೀವಿ, ಒಂದು ಚಾಕ್ಲೇಟ್ ಕೊಡ್ತೀವಿ ಅಥವಾ ಒಂದು ಪ್ಲಾಸ್ಟಿಕ್ ಚೀಲದಿಂದ ಬಂದಿರೋ ಹಾಲು ಡಬ್ಬ ಕೊಡ್ತಾಯಿದ್ವಿ ಹೊರತು ಇನ್ನೇನು ಮಕ್ಕಳ ಬಾಯಿಗೆ ಹಾಕ್ತಾ ಇಲ್ಲ.
ಬಿಸ್ಕೆಟ್. ಹ್ಮ್ ಹ್ಮ್
ಇದು ಒಂದು ದೊಡ್ಡ ದುಷ್ಪರಿಣಾಮ ಆಗಿದೆ.
ಹ್ಮ್
ಅಂದರೆ ನಾವು ಸಾಮಾಜಿಕವಾಗಿ ಯೋಚನೆ ಮಾಡಬೇಕಾಗಿದ್ದೇನೆಂದರೆ, ಈ ಕಾಫಿ ಟೀ ಚಟದಿಂದ ಏನೆಲ್ಲ ಒಳ್ಳೇದಿತ್ತು ಅದನ್ನು ಮಾಡದೇ ಇರೋದ್ರಿಂದ ಆಗ್ತಕ್ಕಂಥ ಅನಾಹುತಗಳು ಈ ಕಾಫಿ ಟೀ ಚಟಗಳಿಗೆ ನಾವು ಜೋಡಿಸಬೇಕು ಅನ್ನೋದು ನಾವು ಮರೀಬಾರ್ದು.
ಹ್ಮ್ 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 ಹ್ಮ್
ಅಂದರೆ ಒಂದು ದೊಡ್ಡ ದುಷ್ಪರಿಣಾಮ ಏನಂದರೆ, ಒಳ್ಳೆಯ ಅಂಶಗಳನ್ನು ಈ ಕೆಟ್ಟ ಅಭ್ಯಾಸಗಳು ನಿರ್ನಾಮ ಮಾಡ್ತವೆ.
ಹ್ಮ್
ಅಂದರೆ ನೋಡ್ರಿ, ಎಷ್ಟೊಂದು ಒಳ್ಳೆ ಅಂಶಗಳಿತ್ತು.
ಹ್ಮ್
ಹೂ ಕಷಾಯಗಳು, ಎಲೆ ಸೊಪ್ಪಿನ ಕಷಾಯಗಳ ಬಗ್ಗೆ ಮಾತಾಡಬೇಕಂದ್ರೆ ನನಗೆ ಇಡೀ ದಿವಸ ಬೇಕಾಗುತ್ತೆ ಅಷ್ಟು.
ಹ್ಮ್ ಓಕೆ. ಹ್ಮ್
ಈಗ ನೋಡ್ರಿ, ಇಲ್ಲಿ ಈ ನಮ್ಮ ಬಿದಿರಿನ ಎಲೆ ಸೊಪ್ಪಿನ ಕಷಾಯಗಳು ನಿಮ್ಮ ದೇಹದಲ್ಲಿದ್ದ ಎಲ್ಲ ಗಂಟುಗಳನ್ನು ಕರಗಿಸ್ತವೆ.
ಹ್ಮ್
ಅದು ಗಾಲ್ ಬ್ಲ್ಯಾಡರಲ್ಲಿ ಕಲ್ಲುಗಳಿದ್ರೂ, ನಿಮ್ಮ ಮೂತ್ರಪಿಂಡದಲ್ಲಿ ಕಲ್ಲಿದ್ರೂ ಕರಗಿಸ್ತವೆ.
ಓಕೆ.
ಅಂದರೆ ನಾವು ಈ ಅದ್ಭುತವಾದ ಬಿದಿರಿನ ಎಲೆ ಸೊಪ್ಪಿನ ಕಷಾಯಗಳನ್ನು ವಾರಕ್ಕೊಂದು ಸತಿ ಎರಡು ಸತಿ ಕುಡಿಯೋದು. ಅದೇ ರೀತಿ ಹೇಳಬೇಕಂದ್ರೆ ಬಿಲ್ಪತ್ರ ಕಷಾಯದಲ್ಲಿ ನಿಮ್ಮ ಟ್ರೈಗ್ಲಿಸರೈಡ್ಸ್ 21 ದಿವಸದಲ್ಲಿ ಮಾಯ ಆಗುತ್ತೆ.
ಓಕೆ.
ಇನ್ನೂ ಹೇಳಬೇಕಂದ್ರೆ ನಮ್ಮ ಪಾರಿಜಾತ ಸೊಪ್ಪಿನ ಕಷಾಯ, ನಾನು ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾ ಇದ್ದಾಗ ಕ್ಯಾನ್ಸರ್ ಗಡ್ಡೆಗಳನ್ನು ಕರಗಿಸ್ತಕ್ಕಂಥ ಶಕ್ತಿ ಪಾರಿಜಾತ ಎಲೆ.
ಹ್ಮ್ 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 ಶಕ್ತಿ ಅದಕ್ಕಿದೆ.
ಸೀಬೆ ಗಿಡದ್ದು ಎಲೆ, ಅದು ಕ್ಯಾನ್ಸರ್ ಗಡ್ಡೆಗಳನ್ನು ಅಥವಾ ಕ್ಯಾನ್ಸರ್ ಅಂಶಗಳನ್ನು ಕರಗಿಸೋ ಶಕ್ತಿ ಎಷ್ಟು ಅದ್ಭುತವಾಗಿದೆ ನೋಡ್ರಿ.
ಹ್ಮ್
ಈ ಥರ ಆಲ್ರೆಡಿ ನಾನು ನಿಮಗೆ 28 ಥರ ಎಲೆ ಸೊಪ್ಪುಗಳ ಬಗ್ಗೆ ಮಾತಾಡಿದ್ದೀನಿ.
ಹ್ಮ್
ಇಷ್ಟು ಒಳ್ಳೆಯ ಅಂಶಗಳನ್ನು ನಾವು ಪೂರ್ತಿ ನಮ್ಮ ಸಾಮಾಜಿಕ ಜೀವನದಿಂದ ಹೊರಗಡೆ ತೆಗೆದುಹಾಕಿದ್ದೀವಿ.
ಹೊರಗಡೆ ತೆಗೆದುಬಿಟ್ಟಿದೆ. ಕಂಪ್ಲೀಟಾಗಿ caffeine ತೆಗೆಯೋದಕ್ಕೆ ಸಾಧ್ಯನಾ ಅನ್ನೋದು ಒಂದು ಪ್ರಶ್ನೆ ಕೂಡ.
ಸಾಧ್ಯ ಆಗಬಹುದು ಕೆಲವು, ಬಟ್ ಅದರ ದುಷ್ಪರಿಣಾಮಗಳು, ಅದನ್ನು ತೆಗೆಯೋದಕ್ಕೆ ಉಪಯೋಗಿಸಬೇಕಾಗಿದ್ದ ಆ ರಾಸಾಯನಿಕ ಪದಾರ್ಥಗಳು ಉಳಿಕೆ ನಮಗೆ ಇನ್ನೂ ದೊಡ್ಡ ಆರೋಗ್ಯ
ತೆಗಿಯೋಕೆ ಓಕೆ. ಹ್ಮ್ ತೊಂದರೆಯನ್ನ ಮಾಡುತ್ತೆ.
ಕೆಡಿಸೋದಕ್ಕೆ ಉಪಯೋಗ ಆಗ್ತವೆ. ಸೊ ಆ ಥರ ಮಾಡೋದು ಅತಿ ಮೂರ್ಖತನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಕೊನೆಯದಾಗಿ ಈ ಕಾಫಿ ಟೀ ಸೇವನೆ ಬಗ್ಗೆ ಇದನ್ನ ಚಟ ಮಾಡ್ಕೊಂಡಿರುವಂತಹ ಸಾಕಷ್ಟು ಜನ ವೀಕ್ಷಕರಿದ್ದಾರೆ, ಕಾರ್ಯಕ್ರಮ ನೋಡ್ತಾ ಇರೋರು, ಏನ್ ಹೇಳ್ತೀರಾ ಅವ್ರಿಗೆ ನೀವು?
ಇದರ ಒಂದು ಪರ್ಯಾವರಣದ ಆಯಾಮ ಹೇಳಬೇಕು ಅಂತ ನನಗೆ ಇಷ್ಟ ಆಗ್ತಾ ಇದೆ. ಕೆಲವು ಗುಂಪುಗಳು ಈ ಕಾಫಿ ಚಟವನ್ನು ಹೆಚ್ಚಾಗಿ ತಗೊಂಡಿದ್ದಾರೆ. ಅದು ಈ ಕಾಫಿ ಎಸ್ಟೇಟ್ಗಳನ್ನು
ಹ್ಮ್
ರೆಡಿ ಮಾಡ್ತಕ್ಕಂಥ ಒಂದು ಚಾರಿತ್ರವನ್ನು ನೋಡ್ಕೊಂಡು ಬಂದರೆ, ಈ ಬ್ರಿಟಿಷರು ಬಂದ ಮೇಲೆ ನಮ್ಮ ಈ ಬೆಟ್ಟ ಗುಡ್ಡಗಳಲ್ಲಿ, ಮಲೆನಾಡು ಬೆಟ್ಟ ಗುಡ್ಡಗಳಲ್ಲಿ ಈ ಕಾಫಿ ಬೆಳೆಸೋದಕ್ಕೆ, ಯಾಕಂದರೆ ಅವ್ರು ಕಾಫಿ ಬೇಕಂದರೆ ಅವ್ರ ಊರಿಗೆ ಹೋಗಿ ತೊಗೊಂಡು ಬರೋಷ್ಟು ಸಮಯ ವೇಸ್ಟ್ ಆಗ್ತಾಯಿದೆ ಅದನ್ನು ತರಿಸೋದು ಅಂತ ಅವರು ಕಾಫಿ ಗಿಡಗಳನ್ನು ತಂದು ನಮ್ಮ ದೇಶದಲ್ಲೇ ಬೆಳೆಸೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್
ಸೊ ಆವಾಗ ಆ ಬ್ರಿಟಿಷರ ಜೊತೆ ಮೇಲ್ವರ್ಗದವರು ಕಾಫಿ ಚಟಕ್ಕೆ ತುಂಬ ಹಚ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಕಾಫಿ ಇಲ್ಲದೆ ನಾವು ಜೀವನ ಮಾಡೋಕ್ಕೆ ನಡ್ಸೋಕ್ಕಾಗೋದಿಲ್ಲ ಅಂತ ಹೇಳೋರು. ಈ ಕಾಫಿ ಚಟದಿಂದ ಏನಾಗಿದೆ ಅವ್ರಿಗೆ ತುಂಬ ರೀತಿ ತೊಂದರೆಗಳಾಗಿವೆ.
ಹ್ಮ್ ಹ್ಮ್
ಆದರೆ ಅದನ್ನು ಒಪ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಇವು ಅಭ್ಯಾಸಗಳಾಗ್ಬಿಟ್ಟಿವೆ, ಚಟಗಳಾಗ್ಬಿಟ್ಟಿವೆ.
ಹ್ಮ್
ಸೊ ಕಾಫಿ ಚಟ ಆಗಿರೋರು ಕಾಫಿ ಒಳ್ಳೆಯದು ಅಂತ ವಾದ ಮಾಡೋ ಒಂದು ಮನಸ್ಥಿತಿಗೆ ಹೋಗ್ತಾರೆ.
ಹ್ಮ್
ಅದು ನಿಮಗೆ ಚಟ ಆಗಿದ್ದರೆ ಆಗಿರಲಿ, ಆದರೆ ಅದನ್ನು ಒಳ್ಳೆಯದು ಅಂತ ಹೇಳೋದಕ್ಕೆ ನೀವು ಹೋಗಬಾರ್ದು.
ಹ್ಮ್ ಓಕೆ.
ಕಾಫಿ ಚಟವನ್ನು ಬಿಡಿಸ್ಕೊಳ್ಳೋದಕ್ಕೆ ತುಂಬ ಸಮಯ ತಗೊಳ್ಳೋದಿಲ್ಲ.
ಹ್ಮ್
It's not a big problem.
Yes yes.
You have to make up your mind ಅಷ್ಟೇ.
Okay.
So ನಮ್ಮ ದೇಶದಲ್ಲಂತೂ ತುಂಬ ಅದ್ಭುತವಾದ ಕಷಾಯಗಳಿವೆ.
ಹ್ಞೂ
ಆ ಕಷಾಯಗಳನ್ನು ಹೆಂಗೆ ಮಾಡ್ಕೋಬೇಕು ಅಂದರೆ, ನೀವು 4-5 ಎಲೆಗಳನ್ನು ತೆಗೆದು ನೀರಿಂದ ಶುದ್ಧ ಮಾಡಿ ಚೆನ್ನಾಗಿ ನೀರನ್ನು ಮರಳಿಸ್ತಾ ಇದ್ದಾಗ ಇದನ್ನು ಕಿವುಚಿ ಹಾಕಿ ಸ್ಟವ್ನ ಆಫ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಮೇಲೆ ಮುಚ್ಚಳ ಹಾಕಿ ಒಂದು 4 ನಿಮಿಷ ಇಟ್ಟು ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಬೇಕಾದರೆ ಓಲೆ ಬೆಲ್ಲ ಪಾನಕ 2-3 ತೊಟ್ಟು ಹಾಕ್ಕೊಂಡು ಆ ಘಮ ಬರುತ್ತೆ, ಆ ಘಾಟು ಹೋಗುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಕುಡಿಯೋ ಅಭ್ಯಾಸಗಳನ್ನು ನೀವು ನಿಮ್ಮ ಮಕ್ಕಳು ನಾಳೆಯಿಂದ ಶುರು ಮಾಡಿರಿ. ನಿಮ್ಮ ಆರೋಗ್ಯಕ್ಕೆ ತುಂಬ ಹಿತವಾಗಿರುತ್ತೆ ಮತ್ತು ನಿಮ್ಮ ರಕ್ತ ತಿಳಿಯಾಗಕ್ಕೆ ಶುರುವಾಗುತ್ತೆ.
ಓಕೆ.
ಸೊ ಅದನ್ನೆಲ್ಲ ಕುಡಿದು ನಾವೆಲ್ಲ ಆರೋಗ್ಯಕರವಾಗಿರ್ಬೋದು. ಮತ್ತು ಈ ಕಾಫಿ ಟೀಗೆ ನಾವು ಕಂಪನಿಗಳಿಗೆ ಮಾಡ್ತಾ ಇರ್ತಕ್ಕಂಥ ದುಡ್ಡು ಅದನ್ನೆಲ್ಲ ನಮ್ಮ ಜೋಬಿಗಳಲ್ಲೇ ಉಳಿಸ್ಕೋಬೋದು.
ಹ್ಞೂ ಹ್ಞೂ ಉಳಿಸ್ಕೊ. ಓಕೆ ಸರ್, ಕಾಫಿ ಟೀ ಸೇವನೆ ಯಾವ ರೀತಿ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ, ಜೊತೆಗೆ ಪರ್ಯಾಯವಾಗಿ ನಮ್ಮದೇ ಕಷಾಯಗಳನ್ನು ನಾವು ಯಾವ ರೀತಿ ಉತ್ತಮವಾಗಿ ಬಳಸ್ಕೋಬಹುದು, ನಾವು ಆರೋಗ್ಯಕರವಾಗಿರೋದಕ್ಕೂ ಕೂಡ ಎಷ್ಟು ಸಹಾಯ ಮಾಡುತ್ತೆ ಈ ಕಷಾಯಗಳು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ಕಾರ್ಯಕ್ರಮದ ಮೂಲಕ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ತುಂಬ ಸಂತೋಷ.
ವೀಕ್ಷಕರೇ, ಇದು ಇವತ್ತಿನ nimma arogya nimma kaiyalli ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.